ಹಾಯ್ ಎಲ್ಲರಿಗೂ, ಸಿರಿ ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಮ್ಮ ಚಾನಲಲ್ಲಿ ಇದು ಮೊದಲ ವಿಡಿಯೋ ಆಗಿರುತ್ತೆ. ತಾವೆಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟು ನೀಡಿ. ಹಾಗೆಯೇ ಇವತ್ತಿನಿಂದ ನಾನು ಪ್ರತಿನಿತ್ಯ ನಿಮಗೆ ಬೇರೆ ಬೇರೆ ರೀತಿಯಾದಂತಹ ವಿಡಿಯೋಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಅದಕ್ಕಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಗುವ ಮುಖದಲ್ಲಿ ಬೆಟ್ಟದಷ್ಟು ನೋವಿದೆ, ನೋವಿರುವ ಮನದಲ್ಲಿ ಕಾಣದಷ್ಟು ಕನಸುಗಳಿವೆ, ಕನಸು ಕಾಣುವ ಹಾದಿಯಲ್ಲಿ ಕಂಡರಿಯದ ಛಲವಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಒಂದು ಮಾತು. ಜೀವನದಲ್ಲಿ ಗುರಿಯನ್ನು ಮುಟ್ಟಬೇಕಾದರೆ ನಮ್ಮಲ್ಲಿ ಒಂದು ಛಲವಿರಬೇಕು, ನಿರಂತರವಾದ ಪ್ರಯತ್ನವನ್ನು ಮಾಡ್ತಾ ಇರಬೇಕು. ಆವಾಗಲೇ ನಮ್ಮ ಜೀವನಕ್ಕೆ ಒಂದು ಅರ್ಥ ಸಿಗ್ತದೆ ಅಲ್ವಾ? ಏನಂತೀರಾ? ಇತ್ತೀಚಿನ ದಿನ ಅತ್ಯಂತ ಸರಳ ಪರಿಹಾರದೊಂದಿಗೆ ನಿಮ್ಮ ಮುಂದೆ ನಾನು ಬಂದಿದ್ದೇನೆ. ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಧನ ಲಾಭಗಳು ಬರಬಹುದೇ? ಅಷ್ಟೇ ಅಲ್ಲದೆ ಯಾವ ವ್ಯಕ್ತಿಗಳು ಸಾಲದ ಸಮಸ್ಯೆಯಿಂದ ಒದ್ದಾಡುತ್ತೀರಿ, ಆ ಎಲ್ಲ ರೀತಿಯ ಸಾಲದ ಸಮಸ್ಯೆಯಿಂದ ಹೊರಬರಲು ಅತ್ಯುತ್ತಮವಾದಂತಹ ಉಪಾಯ ಇದಾಗಿದೆ. ಹೌದು ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ನಮ್ಮ ಅಡುಗೆ ಮನೆಗಳಲ್ಲಿ ವಿವಿಧ ರೀತಿಯ ಪದಾರ್ಥಗಳನ್ನು ನಾವು ಉಪಯೋಗಿಸಿಕೊಂಡು ನಮ್ಮ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರಬಹುದು. ಹೌದು, ಅದೇ ಬಿಳಿ ಸಾಸಿವೆ ಪದಾರ್ಥ. ಒಂದು ಪದಾರ್ಥವನ್ನು ಬಳಸಿಕೊಂಡು ನಮ್ಮ ಜೀವನದ ಕಷ್ಟಗಳನ್ನು ಹೇಗೆ ಹೊರಬಹುದು ಎಂದು ನೋಡೋಣವೇ? ಜ್ಯೋತಿಷಿ ಪ್ರಕಾರ ಒಂದು ಬಿಳಿ ಸಾಸಿವೆ ಅತ್ಯಂತ ಶಕ್ತಿಶಾಲಿಯಾಗಿದ್ದು, ಈ ಒಂದು ಸಾಸಿವೆ ಆರೋಗ್ಯಕ್ಕೆ ಮಾತ್ರವಲ್ಲದೆ ನಮ್ಮ ಜೀವನದಲ್ಲಿ ಇದ್ದ ಕಷ್ಟಗಳಿಂದ ಹೊರಬರಬಹುದು. ಇದು ನೋಡಲು ಅತ್ಯಂತ ಚಿಕ್ಕ ಗಾತ್ರವಾಗಿದ್ದರೂ ಕೂಡ ಇದರ ಒಂದು ಶಕ್ತಿ ಅತ್ಯಂತ ದೊಡ್ಡದು. ಹೌದು, ಕೆಲಸದಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆಗಳಿದ್ದಲ್ಲಿ, ಕುಟುಂಬದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದಲ್ಲಿ, ಅಥವಾ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದಲ್ಲಿ ಅತ್ಯಂತ ಸುಲಭವಾಗಿ ಈ ಸಾಸಿವೆ ನಿಮಗೆ ಪರಿಹಾರವನ್ನು ನೀಡಬಲ್ಲದು. ಈ ಒಂದು ಉಪಾಯವನ್ನು ನಂಬಿಕೆ ಶ್ರದ್ಧೆಯಿಂದ ಮಾಡುತ್ತಾ ಬಂದಲ್ಲಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾದಂತಹ ಒಂದು ಬದಲಾವಣೆಯನ್ನು, ಉತ್ತಮವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡುತ್ತದೆ. ಹಾಗಾದರೆ ಈ ಸಾಸಿವೆಯನ್ನು ಯಾವ ರೀತಿ ಬಳಕೆ ಮಾಡಬೇಕೆಂದು ನೋಡೋಣವೇ?
ಮೊದಲನೇದಾಗಿ, ಬಿಳಿ ಸಾಸಿವೆಯನ್ನು ನೀರಿನಲ್ಲಿ ಹಾಕಿ ದಿನಾ ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ಯಾವುದೇ ನಕಾರಾತ್ಮಕ ದೃಷ್ಟಿದೋಷ ಕಳೆದು ಹೋಗುತ್ತದೆ. ಅಷ್ಟೇ ಅಲ್ಲದೆ ಧನಾತ್ಮಕ ಚಿಂತನೆಗಳು ಆರಂಭವಾಗಿ ಇದರಿಂದ ನಿಮ್ಮಲ್ಲಿ ನಿಮ್ಮ ಸಮೃದ್ಧಿಯ ಜೀವನವನ್ನು ಅಥವಾ ಸಂಪತ್ತನ್ನು ಆಕರ್ಷಣೆ ಮಾಡಲು ಅನುಕೂಲವಾಗುವ ಚಿಂತನೆಗಳು ಬರಬಹುದು. ಹೌದು ಸ್ನೇಹಿತರೆ, ಸಾಸಿವೆ ಹಾಕಿ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ಕಾಣಬಹುದು. ಹಾಗೂ ಹಣದ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಈ ಸಾಸಿವೆ ನೀರಿನ ಸ್ನಾನದಿಂದ ಮುಕ್ತಿ ಸಿಗಬಹುದು. ನಂತರ ನೋಡುವುದಾದರೆ, ನೀವು ಯಾವುದೇ ರೀತಿಯ ಒಂದು ವ್ಯಾಪಾರ ಅಥವಾ ವ್ಯವಹಾರ ಮಾಡುತ್ತಾ ಇದ್ದೀರಿ ಎಂದಾದರೆ ಈ ಒಂದು ಉಪಾಯವನ್ನು ಖಂಡಿತ ಮಾಡಬಹುದು. ಹೌದು, ಅಂದರೆ ಈ ಒಂದು ಬಿಳಿ ಸಾಸಿವೆ ಮತ್ತು ಕಪ್ಪು ಎಳ್ಳುವನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ನೀವು ವ್ಯಾಪಾರ ಮಾಡುವ ಸ್ಥಳ ಅಥವಾ ಅಂಗಡಿಗಳಲ್ಲಿ ಇಡೋದ್ರಿಂದ ನಿಮ್ಮ ವ್ಯಾಪಾರದಲ್ಲಿ ಬೆಳವಣಿಗೆ ಆಗಿ ದೊಡ್ಡ ಮಟ್ಟದಲ್ಲಿ ಲಾಭವನ್ನು ಕಾಣಬಹುದು. ಅಲ್ಲದೆ ಜೀವನದಲ್ಲಿ ಉತ್ತಮವಾದ ಅವಕಾಶಗಳು ಸಿಗುತ್ತದೆ. ಒಂದು ಬಿಳಿ ಸಾಸಿವೆಯಲ್ಲಿ ಆಕರ್ಷಣೆಯ ಒಂದು ಭಾವವಿದ್ದು ಹಣವನ್ನು ಆಕರ್ಷಣೆ ಮಾಡುತ್ತದೆ. ನಂತರ ನೋಡುವುದಾದರೆ, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆ ಇದ್ದಲ್ಲಿ ಅಥವಾ ಹಣದ ಸಮಸ್ಯೆ ಅಥವಾ ಸಾಲದಿಂದ ಹೊರಬರಲು ತುಂಬ ಒದ್ದಾಡುತ್ತಾ ಇದ್ದರೆ ಅಥವಾ ನಿಮ್ಮ ಹಣ ಬರಲು ಅನೇಕ ರೀತಿಯ ಅಡೆತಡೆಗಳು ಎದುರಾಗುತ್ತದೆ ಎಂದಾಗ ಈ ಒಂದು ಉಪಾಯವನ್ನು ಖಂಡಿತವಾಗಿ ಮಾಡಬಹುದು. ಅತ್ಯಂತ ಶೀಘ್ರ ಫಲವನ್ನು ಕೊಡುವ, ಉತ್ತಮ ಫಲ ಕೊಡುವುದು ಇದಾಗಿದೆ. ಅದರ ಬಗ್ಗೆ ನೋಡುವುದಾದರೆ, ನೀವು ಪ್ರತಿದಿನ ಅಥವಾ ಶುಕ್ರವಾರದ ದಿನವಾದರೂ ವಾರದಲ್ಲಿ ಒಮ್ಮೆಯಾದರೂ ಈ ಉಪಾಯವನ್ನು ಮಾಡಬಹುದು. ಅಂದರೆ ನೀವು ಹಚ್ಚುವ ದೀಪಗಳಲ್ಲಿ ಈ ಒಂದು ಬಿಳಿ ಸಾಸಿವೆಯನ್ನು ಹಾಕಿ ದೀಪವನ್ನು ಬೆಳಗಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಗರಿಷ್ಠ ಮಟ್ಟದ ಲಾಭವನ್ನು ಕಾಣಬಹುದು. ಅತ್ಯಂತ ಶೀಘ್ರವಾಗಿ ನೀವು ಸಾಲದ ಸಮಸ್ಯೆಯಿಂದ ಹೊರಬರುತ್ತೀರಿ. ಏಕೆಂದರೆ ಈ ಬಿಳಿ ಸಾಸಿವೆ ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಹೇಳಿರುವಂತೆ ಅತ್ಯಂತ ಶಕ್ತಿಶಾಲಿವಾದದ್ದು ಅಲ್ಲವೇ? ಇದು ಹಣದ ಆಕರ್ಷಣೆಯನ್ನು ಮಾಡುತ್ತದೆ. ಹಾಗಾಗಿ ನೀವು ಈ ಕಷ್ಟದಿಂದ ಹೊರಬರಲು ಅತ್ಯಂತ ಸುಲಭ ಉಪಾಯವನ್ನು ಮಾಡಬಹುದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಒಂದು ಬಿಳಿ ಸಾಸಿವೆಯಿಂದ ನಿಮ್ಮ ಮನೆಗಳಲ್ಲಿ ಮಕ್ಕಳಿದ್ದರೆ, ಯಾವುದೇ ವ್ಯಕ್ತಿಗೆ ದೃಷ್ಟಿದೋಷವಾಗಿದ್ದರೆ ಈ ಒಂದು ಬಿಳಿ ಸಾಸಿವೆಯಲ್ಲಿ ದೃಷ್ಟಿ ತೆಗೆದು ಹಾಕಿದರೆ ಅತ್ಯಂತ ಶೀಘ್ರವಾಗಿ ಮಗು ಅಥವಾ ವ್ಯಕ್ತಿ ಗುಣಮುಖನಾಗುತ್ತಾರೆ, ದೃಷ್ಟಿದೋಷದಿಂದ ಪಾರಾಗುತ್ತಾನೆ. ಹೌದು, ಅತ್ಯಂತ ಸರಳ ಉಪಯೋಗ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಇರುವಂತಹ ದೋಷಗಳಿಂದ ಪಾರಾಗಬಹುದು. ನಂತರ ನೋಡುವುದಾದರೆ ಈ ಒಂದು ಬಿಳಿ ಸಾಸಿವೆಯನ್ನು ಅನೇಕ ರೀತಿಯಲ್ಲಿ ಉಪಯೋಗ ಮಾಡಬಹುದು. ಅದರಲ್ಲೂ ಯಾವುದೇ ಕೆಲಸ ಮಾಡಲು ಹೋದರೆ ಆ ಒಂದು ಕೆಲಸದಲ್ಲಿ ಯಶಸ್ಸು ಸಿಗುತ್ತಾ ಇಲ್ಲ, ಅಥವಾ ಯಾವುದೇ ಒಂದು ಉತ್ತಮವಾದ ಕೆಲಸಕ್ಕೆ ಹೋಗ್ತಾ ಇದ್ದೀರಿ ಎಂದರೆ ಈ ಒಂದು ಕೆಲಸವನ್ನು ಸರಳ ಉಪಾಯದಿಂದ ಮಾಡಬಹುದು. ಅಂದರೆ ಪ್ರತಿ ಗುರುವಾರ ಬಿಳಿ ಸಾಸಿವೆಯನ್ನು ದಾನವಾಗಿ ನೀಡೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕೆಲಸಗಳು ಯಶಸ್ಸನ್ನು ಹೊಂದುತ್ತದೆ. ಅಷ್ಟೇ ಅಲ್ಲದೆ ಅನಿರೀಕ್ಷಿತ ಲಾಭವನ್ನು ತಂದುಕೊಡುವಂತಹ ಉತ್ತಮ ಅವಕಾಶಗಳು ಕೂಡ ದೊರೆಯಲು ಆರಂಭವಾಗುತ್ತದೆ. ಈ ಒಂದು ಸಾಸಿವೆಯನ್ನು ದಾನ ಮಾಡೋದ್ರಿಂದ ಧರ್ಮಶಾಸ್ತ್ರದಲ್ಲಿ ಅತ್ಯಂತ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಇರತಕ್ಕಂತಹ ಯಾವುದೇ ಗ್ರಹ ದೋಷಗಳು ಇದ್ದರೂ ಕೂಡ ಈ ಒಂದು ದಾನದಿಂದ ಮುಕ್ತಿಯನ್ನು ಪಡೆಯಬಹುದು. ಅತ್ಯಂತ ಶೀಘ್ರವಾಗಿ ನಿಮ್ಮ ಜೀವನದಲ್ಲಿ ಇರತಕ್ಕಂತಹ ಕಷ್ಟಗಳಿಂದ ಹೊರಬರಬೇಕಂದ್ರೆ ನೀವು ಈ ಒಂದು ಸರಳ ಉಪಾಯವನ್ನು ಮಾಡಬಹುದು. ನಂತರ ನೋಡುವುದಾದರೆ ಯಾವುದೇ ರೀತಿಯಲ್ಲಿ ಹಣದ ಸಮಸ್ಯೆ ಅಥವಾ ಆರ್ಥಿಕ ಸಮಸ್ಯೆಯಲ್ಲಿ ವ್ಯಕ್ತಿ ಒದ್ದಾಡುತ್ತಿದ್ದರೆ, ಮನೆಯಲ್ಲಿ ಅನೇಕ ರೀತಿಯ ಒಂದು ಹಣದ ಅಭಾವ ಉಂಟಾಗುತ್ತಾ ಇದ್ದರೆ ಈ ಒಂದು ಕೆಲಸವನ್ನು ಮಾಡಬಹುದು. ಶನಿವಾರದ ದಿನ ರಾತ್ರಿ ನಿಮ್ಮ ಎರಡೂ ಕೈಯಲ್ಲಿ ಸಾಸಿವೆಯ ಕಾಳನ್ನು ತೆಗೆದುಕೊಂಡು ವಿರುದ್ಧ ದಿಕ್ಕಿಗೆ ಎಸೆಯಬೇಕು. ಹಾಗೆಯೇ ಮತ್ತು ಹಿಂತಿರುಗಿ ನೀವು ನೋಡಬಾರದು. ಅಂದರೆ ನೀವಿವಾಗ ಸಾಸಿವೆ ಕಾಳನ್ನು ಏನು ಎಸೆತೀರಿ ನೋಡಿ, ಎಸೆದ ನಂತರ ನೀವು ಹಿಂತಿರುಗಿ ನೋಡಬಾರದು. ಹಿಂತಿರುಗಿ ನೋಡಿದಲ್ಲಿ ನಿಮಗೆ ಯಾವುದೇ ರೀತಿಯ ಪ್ರತಿಫಲ ಸಿಗುವುದಿಲ್ಲ. ಹಾಗಾಗಿ ಇದನ್ನು ಶನಿವಾರದ ದಿನ ಮಾತ್ರ ಮಾಡಬೇಕಾಗುತ್ತದೆ. ಈ ರೀತಿ ಮಾಡೋದ್ರಿಂದ ವ್ಯಕ್ತಿಯು ಅತ್ಯಂತ ಶೀಘ್ರವಾಗಿ ಸಾಲದ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದಬಹುದು. ಅಷ್ಟೇ ಅಲ್ಲದೆ ಹಣಕಾಸಿನ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದಬಹುದು. ಆರ್ಥಿಕ ಸಂಕಷ್ಟ ಅಥವಾ ಯಾವುದೇ ಇನ್ನಿತರ ಸಮಸ್ಯೆ, ದೃಷ್ಟಿದೋಷದಿಂದಲೂ ಕೂಡ ಅತ್ಯಂತ ಶೀಘ್ರವಾಗಿ ಪಾರಾಗಬಹುದು. ಅತ್ಯಂತ ಉತ್ತಮವಾದ ಈ ಉಪಾಯಗಳನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಲಾಭಗಳನ್ನು ಕಂಡುಕೊಳ್ಳೋದ್ರಿಂದ ಯಾವುದೇ ರೀತಿಯ ಸಂಶಯವಿಲ್ಲ. ಆದರೆ ಅತ್ಯಂತ ಸರಳವಾಗಿ ಸಿಗುವಂತಹ ಈ ಒಂದು ಪದಾರ್ಥವನ್ನು, ನಾನು ಹೇಳಿರುವ ಈ ಉಪಾಯವನ್ನು ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಉತ್ತಮವಾದ ಲಾಭವನ್ನು ಕಾಣಬಹುದು. ಅತೀ ಸರಳ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಸದಾ ಪ್ರೋತ್ಸಾಹವನ್ನು ನೀಡ್ತಾ ಇರಿ. ನಿಮಗೆ ಯಾವ ರೀತಿಯ ಒಂದು ವಿಷಯವನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ನಾನು ಅದರ ವಿಡಿಯೋ ಮಾಡಿ ನನಗೆ ಗೊತ್ತಿರುವ ವಿಷಯಗಳನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಎಲ್ರಿಗೂ ಧನ್ಯವಾದಗಳು.